Hello friends, welcome back to my channel. Friends, ತುಂಬ ದಿನದ ನಂತರ ಇವಾಗ ಡೈಲಿ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಹಾಗೆಯೇ ತುಂಬ ದಿನಗಳಿಂದ ನಾನು ಬ್ಯಾಂಗ್ಳೂರ್ ವ್ಲಾಗ್ಸನ್ನೇ ಹಾಕ್ತಾಯಿದ್ದೆ. ಇನ್ನು ನೀವು ಯಾರಾದರೂ ಅದನ್ನು ನೋಡಿಲ್ಲ ಅಂತಂದರೆ ಈಗಲೇ ಹೋಗಿ ನೋಡಿ. ಆ್ಯಂಡ್ ಸ್ಕ್ರೀನಲ್ಲೂ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೀವು ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ ಆಯಿತಾ. ಹಾಗೆಯೇ ಇವಾಗ ಸಂಜೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ಪಾಪು ಜೊತೆ, ಪಾಪು ವಾಕಿಂಗು ಆಟ ಆಡ್ತಾ ಇದ್ದಾಳೆ, ಅದ್ರ ಜೊತೆ ನಾನೊಂದು ಸ್ವಲ್ಪ ಮೆಣಸಿನ್ಕಾಯಿ ಕೊಯ್ಯೋಣ ಅಂತ ಇಲ್ಲೇ ಹೂ ಗಿಡದ ಹಿಂದೆ ಒಂದು ಗಿಡ ಬಿಟ್ಟಿತ್ತು ಗಾಂಧಾರಿ ಮೆಣಸಿಂದು. ಲಾಸ್ಟ್ ಟೈಮ್ ಕೂಡ ಒಂದು ಚೆನ್ನಾಗಿರೋ ಗಿಡ ಇತ್ತು, ಅದ್ರದ್ದಿಂದಲೇ ಆಗಿರುತ್ತೆ ಅಂತ ಅನಿಸುತ್ತೆ, ಬೀಜ ಎಲ್ಲ ಬಿದ್ದಿರುತ್ತಲ್ವ. ಸೊ ಅದರಲ್ಲಿ ತುಂಬ ಚೆನ್ನಾಗಿ ಗಾಂಧಾರಿ ಮೆಣಸಿನ್ಕಾಯಿ ಇತ್ತು. ಸೊ ಅದನ್ನು ಕೊಯ್ಯೋಣ ಅಂತ ಇಲ್ಲಿ ಕೊಯ್ತಾ ಇದ್ದೀನಿ. ಪಾಪು ಇಲ್ಲೇನೋ ಆಟ ಆಡ್ತಾ ಇದ್ದಾಳೆ ಅವಳ ಪಾಡಿಗೆ ಅವಳು. ಅವಳನ್ನು ನೋಡ್ಕೊತ ಮಾತಾಡಿಸ್ತಾ ಮಾತಾಡಿಸ್ತಾ ನಾನು ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಯಿ ಕೊಯ್ಯೋಣ ಅಂತ ಹೊರಟಿದ್ದೀನಿ. ಆ್ಯಂಡ್ ಅತ್ತೆ ಕೂಡ ಏನೋ ಸ್ವಲ್ಪ ಗಾರ್ಡನ್ ಎಲ್ಲ ಕ್ಲೀನಿಂಗ್, ಆಮೇಲೆ ಸ್ವಲ್ಪ ಕಟ್ಟಿಂಗ್ಸ್ ಎಲ್ಲ ಮಾಡ್ತಾಯಿದ್ರು. ಹಾಗೆ ಪಾಪು ಇಲ್ಲಿ ನೋಡಿ ಆ ಕಡೆಯಿಂದ ಈ ಕಡೆ ಹೋಗ್ತಾ ಇದ್ದಾಳೆ. ಅವಳಿಗೆ ಎಲ್ಲ ಕಡೆ ಹೋಗಬೇಕು, ಏನಾದರೂ ಹೂವೆಲ್ಲ ಕಿತ್ತಾಕೋದು ಅದೆಲ್ಲ ಮಾಡ್ತಾಳೆ. ಈ ಗಿಡದಲ್ಲಿ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮೆಣಸಿನ್ಕಾಯಿ ಬಿಟ್ಟಿತ್ತು, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಚೆನ್ನಾಗಿತ್ತು. ಯೂಶ್ವಲಿ ಗಾಂಧಾರಿ ಮೆಣಸಿನ್ಕಾಯಿ ಅಂದರೆ ತುಂಬ ಚಿಕ್ಕ ಚಿಕ್ಕದಿರುತ್ತೆ, ಬಟ್ ಇದೊಂದು ಸ್ವಲ್ಪ ದೊಡ್ಡದಾಗಿ ಚೆನ್ನಾಗಿತ್ತು. ಸೊ ಅದನ್ನು ಒಂದು ಸ್ವಲ್ಪ ಕೊಯ್ತಾ ಇದ್ದೀನಿ. ಪಾಪು ನೋಡಿ ನಂಗೆ ಕೊಡು ಅಂತ ಹೇಳ್ತಾ ಇದ್ದಾಳೆ. ಅವಳಿಗೆ ಮೆಣಸಿನ್ಕಾಯಿ ಅಂತ ಹೇಳಿದೆ, ಆಮೇಲೆ ಸರಿ ಖಾರ ಖಾರ ಅಂತ ಹೇಳ್ತಾಳೆ ಅವಳು. ಇವಾಗ ಸುಮ್ಮನೆ ಹಾಗೆ ಹೋಗ್ತಾ ಇದ್ದಾಳೆ ಅವಳು ಆಟ ಆಡಿಕೊಂಡು. ಆ್ಯಂಡ್ ಇಲ್ಲೆಲ್ಲ ನೋಡ್ಬೋದು, ಸ್ವಲ್ಪ ಕ್ಲೀನಿಂಗ್ ಕೆಲಸ ಕೂಡ ನಡೀತಾ ಇದೆ. ಅಂಗಳ ಎಲ್ಲ ಸ್ವಲ್ಪ ಅಲ್ಲೆಲ್ಲ ಗಿಡ ಎಲ್ಲ ಇತ್ತಲ್ವ ತರಕಾರಿದು, ಸೊ ಅದೆಲ್ಲ ತೆಗ್ದು ಇನ್ನು ಅದರಲ್ಲಿ ಸ್ವಲ್ಪ ಸುಡು ಮಣ್ಣೆಲ್ಲ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಅದೆಲ್ಲ ಕೆಲಸ ನಡೀತಾ ಇದೆ. ನೋಡಿ ಮೆಣಸಿನ್ಕಾಯಿ ಎಷ್ಟೊಂದು ಇತ್ತು ಗೊತ್ತಾ. ಆಲ್ರೆಡಿ ನಾನು ಸುಮಾರಷ್ಟು ಕೊಯ್ದಿದ್ದೀನಿ, ಇನ್ನೂ ಇದೆ ನೋಡಿ, ಚೆನ್ನಾಗಿತ್ತು ಮೆಣಸಿನ್ಕಾಯಿ. ಸೊ ಅದನ್ನು ಸ್ವಲ್ಪ ಕೊಯ್ತಾ ಇದ್ದೀನಿ ಇವಾಗ. ನಾಳೆ ಚಟ್ನಿಗೋ ಅಥವಾ ಏನಕ್ಕಾದರೂ ಬೇಕಾಗತ್ತೆ ನೋಡಿ. ಸೊ ನಾವು ಯೂಶ್ವಲಿ ಹಸಿಮೆಣ್ಸಿನ್ಕಾಯಿ ಅಂತ ಮಾರ್ಕೆಟಿಂದ ತರೋದು ತೀರಾ ಅಪರೂಪ, ತರೋದೇ ಇಲ್ಲ ಅಂತಲೇ ಹೇಳ್ಬೋದು. ಅಲ್ಲೇನಾದರೂ ಫಂಕ್ಷನ್ ಏನಾದರೂ ಇದ್ದರೆ ಆ ಟೈಮಲ್ಲಿ ತೊಗೊಬರ್ತೀವಿ, ಬಿಟ್ಟರೆ ನಾವು ಯೂಶ್ವಲಿ ಇದನ್ನೇ ರೆಗ್ಯುಲರಾಗಿ ಬಳಸೋದು. ಸೊ ಇದು ನಿಮಗೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಅದೊಂದು ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮಗಿದು ಬಾಯಿಗೆ ನಿಮಗೆ ಸ್ವಲ್ಪ ಖಾರ ಅಂತ ಅನ್ನಿಸಿದ್ರು ಹೊಟ್ಟೆಗೆ ತಂಪು ಅಂತ ಹೇಳ್ತಾರೆ, ಕೊಲೆಸ್ಟ್ರಾಲ್ ಅದಕ್ಕೆಲ್ಲ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೂ ಹೇಳ್ತಾರೆ. ಸೊ ಈ ಥರ ಅದನ್ನು ಸ್ವಲ್ಪ ಕೊಯ್ದಿದ್ದಾಯಿತು. ಮೆಣಸಿನ್ಕಾಯಿ ಫ್ರೆಶ್ಶಾಗಿ ಸಕ್ಕತ್ತಾಗಿ ಚೆನ್ನಾಗಿತ್ತು. ಪಾಪು ನೋಡಿ ಇಲ್ಲಿ ಅವಳು ಅಜ್ಜಿ ಜೊತೆ ಒಂದು ಸ್ವಲ್ಪ ಹೊತ್ತು ಹೋಗಿ ಏನೋ ಕೊಯ್ಕೊಂಡು ಬಂದಿದ್ದಾಳೆ ಅಲ್ಲಿಂದ ಸೊಪ್ಪೇನೋ. ಸೊ ಅದನ್ನು ಇವಾಗ ತೊಗೊಂಡೋಗಿ ನಾಯಿಗೆ ಹಾಕ್ತಾಳೆ. ಏನಾದರೂ ಗಿಡದಿಂದ ಸೊಪ್ಪು ತೊಗೊಂಡು ಬರೋದು, ಆಮೇಲೆ ನಾಯಿಗೆ ಹಾಕೋದು, ಇದೇ ಅವಳ ಕೆಲಸ. ಹಾಗೆಯೇ ಫ್ರೆಂಡ್ಸ್, ನಿಮ್ಮ ಜೊತೆ ಒಂದು ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ನೋಡಿ ಒಂದು ಚಾರ್ಟು, ಇದು ಒಂದು 16 ಪೇಜೇನೋ ಇದೆ ಅನಿಸುತ್ತೆ, ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ ಎಷ್ಟು ಪೇಜ್ ಇದೆ ಅಂತ. ಇದು ಬಂದು ನಾನು ಮೀಶೋದಿಂದ ಆರ್ಡರ್ ಮಾಡಿರೋದು. ಸೊ ಪಾಪುಗೆ ಸುಮ್ಮನೆ ಇಮೇಜಸ್ ಎಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ.
ಫ್ರೆಂಡ್ಸ್ ನೋಡಿ, ಪಾಪಗೊಂದು ಹೊಸದೊಂದು ಈ ತರ ಚಾರ್ಟ್ ತರ ತಗೊಂಡ್ಬಂದಿದ್ವಿ. ಸೊ ಅದನ್ನ ಇವಾಗ ನೋಡ್ತಾ ಇದ್ದಾಳೆ ಅವಳು. ಸಕ್ಕತ್ತಾಗಿದೆ ಮಾತ್ರ, ತುಂಬಾ ಚೆನ್ನಾಗಿದೆ. ಹಾ, ಗೂಮೈದು ಗೂಮೈದು ಮತ್ತೆಂತ ಎಲ್ಲಿದ್ದು ಕಂದ? ವಾಚ್ ಎಲ್ಲಿದ್ದು?
ಸೊ ಈ ತರ ಇದೆ ನೋಡಿ ಇದು. ಇದು ಬಂದು ನಾನು ಮೀಶೋದಲ್ಲಿ ಆರ್ಡರ್ ಮಾಡಿರೋದು. ಒಂಥರ ಚೆನ್ನಾಗಿದೆ. ಸ್ವಲ್ಪ LKG UKG ಹೋಗೋರ್ಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಬಟ್ ಇವ್ರಿಗೆ ಜಸ್ಟ್ ಇಮೇಜಸ್ ಎಲ್ಲ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಆರ್ಡರ್ ಮಾಡಿದ್ದು. ಫ್ರೂಟ್ಸು ಆಮೇಲೆ ಸಿಕ್ಕಾಪಟ್ಟೆ ಇದೆ, ಏನೇನೋ ಆನಿಮಲ್ಸು ವೆಜಿಟೇಬಲ್ಸ್ ಅಂತ ಒಂಥರ ಚೆನ್ನಾಗಿದೆ. ಎಂತ ಹಣ್ಣು ಇದಲ್ಲ ಎಂತಕ್ಕಂತ ಎಲ್ಲಿ ಹೋಯ್ಕು? ಇಲ್ಲಿ ಬತ್ತೆ ಬತ್ತೆ ಇದು ಮಾಡಿ. ಫ್ರೆಂಡ್ಸ್ ಏನ್ ಗೊತ್ತಾ, ಪಾಪು ಇವಾಗಂತೂ ಇತ್ತೀಚೆಗೆ ಸ್ಟೇರ್ ಕೇಸ್ ಹತ್ಕೊಂಡ್ ಮೇಲ್ಗಡೆ ಹೋಗ್ತಾಳೆ. ನಾವ್ ಒಂದೊಂದ್ಸಲ ಏನಾದ್ರೂ ಮಾಡ್ತಿರ್ಬೇಕಾದ್ರೆ ನಮ್ ಕಣ್ ತಪ್ಸಿ ಹೋಗ್ತಾಳೆ. ಸೊ ಹಾಗಾಗಿ ಅಲ್ಲೊಂದು ಗೇಟ್ ಹಾಕೋಣ ಅಂತ ಅಂದ್ಬಿಟ್ಟು ಒಂದು ಆರ್ಡರ್ ಮಾಡಿದ್ವಿ. ಇದು ಬಂದು ಅಮೆಝಾನ್ ಇಂದ ಆರ್ಡರ್ ಮಾಡಿರೋದು. ಇದು ಬ್ರ್ಯಾಂಡ್ ಹೆಸರು ಏನಪ್ಪಾ, ಇದು ಸ್ಟಾರ್ ಅಂಡ್ ಡೈಸಿ ಅಂತ ಇದೆ. ಸೊ ಇದನ್ನ ಇವಾಗ ಫಿಕ್ಸ್ ಮಾಡ್ಬೇಕು ಅಲ್ಲಿ. ಒಂದ್ಸಲಿ ಹಂಗೆ ನಾನು ಮನೇನೋ ಕ್ಲೀನ್ ಮಾಡ್ತಾ ಇದ್ದೆ, ರೂಮೇನೋ, ಅಷ್ಟ್ರಲ್ಲಿ ಅವಳು ಹೋಗಿ ಮೇಲ್ಗಡೆ ನಿಂತ್ಕೊಂಡ್ಬಿಟ್ಲಿ. ನಂಗಂತೂ ಭಯ ಆಗಿ <laughs> ಸಿಕ್ಕಾಪಟ್ಟೆ ಟೆನ್ಷನ್ ಆಗೋಗ್ಬಿಟ್ಟಿತ್ತು, ಎಲ್ಲಿ ಹೋದ್ಲಪ್ಪ ಅಂತ ಅಂದ್ಬಿಟ್ಟು. ಡೋರ್ ಬೇರೆ ಓಪನ್ ಇತ್ತು ಮೇಲೆ ಯಾವತ್ತು, ಹಂಗಾಗಿ ಅದು ರಗಳೇನೆ ಬೇಡ ಅಂತ ಅಂದ್ಬಿಟ್ಟು ಗೇಟ್ ಹಾಕ್ಬಿಡೋಣ ಅಂತ ಇವಾಗ ಅದನ್ನ ಆರ್ಡರ್ ಮಾಡಿದೀವಿ. ಇದು ಮಕ್ಳಿಗೆ ಎಸ್ಪೆಷಲಿ ಮಕ್ಳ ಇದಕ್ಕೆ ಸೇಫ್ಟಿಗೆ ಇರ್ತಾನೆ ಇರೋ ಗೇಟ್. ಒಂದ್ಸಲಿ ಅನ್ಕೊಂಡ್ವಿ ಇಲ್ಲೇ ಎಲ್ಲಾದ್ರೂ ಮಾಡಿಸ್ಬಿಡೋಣ ಅಂತ, ಬಟ್ ಆಮೇಲೆ ಬೇಡ, ಈಸಿಯಾಗೆ ಸಿಗತ್ತೆ ಅಲ್ವಾ, ಮತ್ತೆ ಸುಮ್ನೆ ಏನಕ್ಕೆ ಮಾಡ್ಸೋದು ಅದು ಇದು ಅಂತ ರಗಳೆ ಬೇಡ ಅಂತ ಆರ್ಡರ್ ಮಾಡಿದೀವಿ. ನೋಡೋಣ ಇದು ಹೆಂಗಿದೆ ಅಂತ. ಸಿಕ್ಕಾಪಟ್ಟೆ ಭಾರ ಇದೆ. ಸೊ ಇದು ಹೆಂಗೆ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಫಿಕ್ಸ್ ಮಾಡ್ಬೋದಂತೆ, ನೋಡ್ಬೇಕು. ನನ್ನ ಹಸ್ಬೆಂಡ್ ಇವಾಗ ಫಿಕ್ಸ್ ಮಾಡ್ತಾರೆ. ಇವಳೇನೋ ಪಾರ್ಸೆಲ್ ಟಾಯ್ಸ್ ಏನೋ ಬಂದಿದೆ ಅಂತ ಭಾರಿ ಖುಷಿಯಲ್ಲಿದ್ಲು ಅವಾಗಿಂದ. ಬಟ್ ಇದು ಅವಳಿಗೆ ಗೇಟ್ ಹೋಗ್ದೇ ಇರೋಂಗೆ. ಫ್ರಂಟ್ ಅಂದ್ರೆ ಡೋರ್ ಹಾಕ್ಬಿಡ್ಬೋದು, ಬಟ್ ಇಲ್ಲಿ ಸ್ಟೇರ್ ಕೇಸ್ ಹತ್ರ ಏನು ಮಾಡಕ್ ಆಗಲ್ಲ. ಹಾಗಾಗಿ ನೋಡಿ ನೋಡಿ ಇವಳು ಭಾರಿ ಖುಷಿಯಾಗಿದ್ದಾಳೆ. ಅವಳಿಗೆ ಆಮೇಲೆ ಗೊತ್ತಾಗತ್ತೆ ನೋಡಿ. ಚೆನ್ನಾಗಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಮಾತ್ರ. ಫಿಕ್ಸ್ ಮಾಡೋಣ ಇವಾಗ ಇದನ್ನ. ಸೊ ಎರಡೊಂದು ಮ್ಯಾನ್ಯುವಲ್ ಕೂಡ ಇದೆ, ಹೆಂಗೆ ಫಿಕ್ಸ್ ಮಾಡೋದು ಅಂತ ಹೇಳು ನೋಡಿ ಇಲ್ಲಿ. ಇದು ಓ, ನೀನ್ ಅದ್ರ ಮೇಲೆ ಕುಚ್ಚು ಮಾಡಿದ್ಯಾ, ಸೂಪರ್. ಇದನ್ನ ಫಿಕ್ಸ್ ಮಾಡ್ಬೇಕು. ಇದು ಸಖತ್ತಾಗಿದೆ ಮಾತ್ರ ಕ್ವಾಲಿಟಿ. ಈ ತರ ಏನೋ ಫಿಕ್ಸ್ ಮಾಡೋದು. ಏಯ್ ನೋಡಿ ಕಿತಾಕ್ಬಿಟ್ಲು ಹುಡುಗಿ, ಕಿತಾಕಡ. ಮ್ಯಾನುವಲ್ ಅಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ನಿಮ್ಗೆ ಇದು ಬೇಕು ಅಂತಂದ್ರೆ ನಾನು ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದ್ರೆ ನೀವು ಕೂಡ ಬೈ ಮಾಡ್ಬೋದು. ಚೆನ್ನಾಗಿದೆ ಕ್ವಾಲಿಟಿ. ಫಿಕ್ಸ್ ಮಾಡ್ಬಿಟ್ಟು ಆಮೇಲೆ ತೋರಿಸ್ತೀನಿ. ಅರ್ಧ ಕಡ ಏಯ್ ಇಂತೆ ಬಾ, ಹಾಳು ಮಾಡೋಣ ಕಂದ, ಐತೆ ಬಾ, ಅಮ್ಮ ತೆಗೆದು ಕೊಡ್ತೆ ಬಾ ಐತೆ. ಅವಳು ನೋಡಿ, ಅವಳು ಬೇರೆ ಕತೆ. ಇಲ್ಲ ಇಲ್ಲ ಅಮ್ಮ ಹಾಕ್ಕೊಡ್ತೆ. ಯಾವ್ದು ಬೇಕು? ಬಾಬೆ ಕೂಗುದಾ? ನೀ ಹೇಳ್ತ ಬಾಬೆದಾ? ನೋಡಿ ಸುಮಾರು ಪೇಜ್ ಇದೆ ಇದ್ರಲ್ಲಿ. ಇದ್ರದ್ದು ಲಿಂಕ್ ಹಾಕಿರ್ತೀನಿ ನಾನು, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಚೆಕ್ ಮಾಡಿ. ಯಾವ್ದು ಬೇಕು? ಪಿಪಿದು ತುಂಬಾ ಪಿಪಿದಲ್ಲ.
ಸೊ ಇಲ್ಲಿ ಗೇಟ್ ಫಿಕ್ಸಿಂಗ್ ಆಗ್ತಾ ಇದೆ ಈ ಕಡೆ. And ಈ ಕಡೆ ಇಲ್ಲಿ ಇವಳು ಕಿತಾಪತಿ ಮಾಡ್ತಾ ಇದ್ದಾಳೆ. ಎಂತ ಬೇಕು? ಹಾ, ಕೊಣತ್ತೆ ಕೊಣತ್ತೆ. ಸೊ ಇಲ್ಲಿಗೆ ಇವಾಗ ಫಿಕ್ಸ್ ಮಾಡ್ತಾ ಇದ್ದಾರೆ. ನಮ್ಮ ಪಾಪು ನೋಡ್ತಾ ಇದ್ದಾಳೆ, ಏನಪ್ಪ ಇದು ಅಂತ.
ಈ ಗೇಟ್ ಆ್ಯಕ್ಚುಲಿ ಮುಂಚೆನೇ ಆರ್ಡರ್ ಮಾಡಬೇಕಿತ್ತು, ಬಟ್ ಆವಾಗ ಅಂದ್ಕೊತಾ ಇದ್ವಿ ಏನು ಪರವಾಗಿಲ್ಲ, ಅಷ್ಟೊಂದೇನು ಅವಳು ಹೋಗೋದಿಲ್ವಲ್ಲ, ಎಲ್ಲ ಯಾರಾದರೂ ಇರ್ತೀವಲ್ವ ನೋಡ್ಕೊಳ್ಳೋಕ್ಕೆ ಹಂಗೆ ಅಂತ. ಬಟ್ ಇಲ್ಲ, ಇವಳಂತೂ ಒಂದು ಸೆಕೆಂಡ್ ಎಲ್ಲಾದರೂ ನಾವೇನಾದರೂ ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ನಮ್ಮ ಕಣ್ಣು ತಪ್ಪಿಸಿ ಹೆಂಗೋ ಮಾಡಿಬಿಟ್ಟು ಅಲ್ಲಿ ಹೋಗ್ತಾಳೆ. ಸೊ ಹಂಗಾಗಿ ಇನ್ನು ಸುಮ್ಮನೆ ಏನಕ್ಕೆ ಬೇಡ ಅಂತಂದ್ಬಿಟ್ಟು ಆರ್ಡರ್ ಮಾಡಿದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಇದನ್ನು ಫಿಕ್ಸ್ ಮಾಡ್ಬೋದು, ನಿಮ್ಗೆ ಎಲ್ಲಿ ಬೇಕಾದರೂ ಹೆಂಗೆ ಬೇಕಾದರೂ ಫಿಕ್ಸ್ ಮಾಡ್ಕೊಬೋದು. ಸೊ ಈ ಸೈಡ್ ನೋಡ್ಬೋದು ನೀವು, ಗ್ರಿಲ್ಸ್ ಇದೆ, ಅದಕ್ಕೂ ಕೂಡ ಫಿಕ್ಸ್ ಮಾಡ್ಕೊಳ್ಳೋಕ್ಕಾಗತ್ತೆ. ಬರೀ ಗೋಡೆನೇ ಸಿಗಬೇಕು ಅಂತ ಏನೂ ಇಲ್ಲ. ಸೊ ನೀವು ಟೈಟ್ ಮಾಡ್ತಾ ಸ್ಕ್ರೂವನ್ನು ತಿರುಗಿಸ್ತಾ ಹೋದಂಗೆ ಅದು ಟೈಟಾಗಿ ಕೂರುತ್ತೆ, ಆಯಿತಾ? ಸೊ ಈ ಥರ ಆ್ಯಂಡ್ ಚೆನ್ನಾಗಿ ಇದನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ.
ಇಲ್ಲಿ ಫಿಕ್ಸ್ ಮಾಡಾಯಿತು ಫ್ರೆಂಡ್ಸ್, ನೋಡಿ ಈ ಥರ ಕಾಣಿಸುತ್ತೆ. ಆ್ಯಂಡ್ ಇದನ್ನು ಓಪನ್ ಮಾಡೋದು ಬಂದು ಇದನ್ನು ಇಲ್ಲೊಂದು ಸ್ವಿಚ್ ಥರ ಇದೆ ನೋಡಿ, ಇದನ್ನು ಹಿಂಗೆ ಮಾಡಿಬಿಟ್ಟು ಸ್ವಲ್ಪ ಮೇಲೆಗಡೆ ಎತ್ತಿ ಈ ಥರ ಮಾಡಿದ್ರೆ ಓಪನ್ ಆಗುತ್ತೆ. ಆ್ಯಂಡ್ ನಿಮಗೆ ಬೇಡ ಅಂತಂದಾಗ ಇದನ್ನು ಎತ್ತಿ ಎತ್ತಿ ಮತ್ತೆ ತೆಗೆದಿಡ್ಬೋದು. ಇದು ಈ ಥರ ಇದೆ ಅಲ್ವಾ, ಆಟೋಮ್ಯಾಟಿಕ್ಕಾಗಿ ಕ್ಲೋಸ್ ಆಗುತ್ತೆ, ಆಟೋಮ್ಯಾಟಿಕ್ಕಾಗಿ ಇದು ಕ್ಲೋಸ್ ಆಗುತ್ತೆ ಈ ಥರ.
ಫ್ರೆಂಡ್ಸ್, ಇದೆಲ್ಲ ಆದಮೇಲೆ ನನಗೆ ಮತ್ತೆ ನಿನ್ನೆ ವ್ಲಾಗೇ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಇದು ಮತ್ತೆ ನೆಕ್ಸ್ಟ್ ಡೇ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದು ಬಂದು ಸಂಜೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಬಟ್ಟೆ ಎಲ್ಲ ತೊಗೊಂಡು ಬರೋದಿತ್ತು. ಸೊ ಅಷ್ಟರಲ್ಲಿ ನಾನು ಸ್ವಲ್ಪ ತುಂಬ ದಿನ ಆಗೋಯಿತು ನಾನು ಗಿಡ, ತಾವರೆ ಗಿಡದ್ದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ, ಸೊ ಅದು ಎಕ್ಸ್ಟ್ರಾ ಎಲೆ ಬಂದಿರೋದನ್ನೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಬಟ್ಟೆ ಕೂಡ ಎತ್ತಿಟ್ಕೊಂಡಕ್ಕೆ ಕೆಳಗಡೆ ಹೋದೆ. ಪಾಪಿನ ಮಲ್ಕೊಂಡಿದ್ಲು ಅಲ್ವಾ, ಸೊ ಸ್ವಲ್ಪ ಟೈಮ್ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ನಾನು ಮಾರ್ನಿಂಗ್ ಗ್ಲೋರಿ ಹಾಕಿದ್ದೆ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಮೇಲೆಗಡೆ ಬಂದಿದೆ ಅಂತ. ಸೊ ಅದಕ್ಕೆ ಒಂದೆರಡು ಹಗ್ಗ ಬೇರೆ ಹಾಕಿದ್ದೀನಿ, ಸೊ that ಅದು ಚೆನ್ನಾಗಿ ಮೇಲೆಗಡೆವರೆಗೂ ಹೋಗಲಿ ಅಂತ. ಇವಾಗ ನೋಡಿ ಒಂದು ಪಾಟ್ ಅಷ್ಟು ಮಣ್ಣು ತೊಗೊಂಡು ಬಂದಿದ್ದೀನಿ. ಇವಾಗ ಅದನ್ನು ಒಂದು ಸ್ವಲ್ಪ ಮೇಲ್ಗಡೆಯಿಂದ ಹಾಕಬೇಕು. ಸ್ವಲ್ಪ ಬೇರೆಲ್ಲ ಕಾಣಿಸ್ತಾ ಇದೆ. ನಾನು ಜಾಸ್ತಿ ಮಣ್ಣು ಹಾಕಿರಲಿಲ್ಲ ಲಾಸ್ಟು ಅದು ನೆಡಬೇಕಂದ್ರೆ, ಆಮೇಲೆ ಸ್ವಲ್ಪ ಹಾಕ್ಕೊಳ್ಳೋಣ ಅಂತ. ಸೊ ಹಾಗಾಗಿ ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಮಣ್ಣೆಲ್ಲ.
ಹಾಗೆ ಒಂದೆರಡು ಗಿಡನೂ ಬೇರೆ ಕಂಬಳುಳನೋ ಏನೋ ಒಂದು ತಿಂದ್ಕೊಂಡ್ಬಿಟ್ಟಿತ್ತು, ಬರೀ ಬಳ್ಳಿ ಮಾತ್ರ ಇತ್ತು, ಸೊಪ್ಪೊಂದು ಇರಲಿಲ್ಲ. ಸರಿ ಇನ್ನೇನು ಮಾಡೋದು ಅಂತ ಸ್ವಲ್ಪ ಅದನ್ನೇ ಅಲ್ಲಿ ಒಂದು ಸ್ವಲ್ಪ ಮಣ್ಣೆಲ್ಲ ಹಾಕಿ ಸ್ವಲ್ಪ ಹಂಗೆ ಇಟ್ಟಿದ್ದೀನಿ, ನೋಡಬೇಕು ಚೆನ್ನಾಗಿ ಬರುತ್ತೋ ಏನೋ ಅಂತ. ಸೊ ಇದು ಕಂಬಕ್ಕೆ ಹತ್ಸೋದಕ್ಕೆ ಸ್ವಲ್ಪ ಹಗ್ಗ ಎಲ್ಲ ಕಟ್ಟಿದ್ರೆ ಅದು ಚೆನ್ನಾಗಿ ಹತ್ಕೊಂಡು ಹೋಗುತ್ತೆ. ಹಾಗೆಯೇ ನಾನು ಅದ್ರ ಜೊತೆಗೇ ನಾನು ಇಲ್ಲಿ ಪಿಟೂನಿಯದ್ದು ಕೂಡ ಹಾಕಿದ್ದೆ ಅಲ್ವಾ, ಗಿಡ ಬರಲಿ ಅಂತ. ಸೊ ಸಣ್ಣ ಸಣ್ಣದು ಹಾಕಿದ್ದೆ, ನೀವು ನೋಡ್ಬೋದು ಈಗ ಎಷ್ಟು ಎತ್ತರ ಆಗಿ ಬೆಳೆದಿದೆ ಅಂತ. ಸೊ ಅದನ್ನು ಕೂಡ ಇವಾಗ ಪಾಟ್ಗೆ ಹಾಕಬೇಕು. ಇವಾಗ ಒಂದೆರಡು ಪಾಟಿಗೆ ಆಗುವಷ್ಟು ಮಾತ್ರನೇ ಮಣ್ಣಿದೆ. ಸೊ ಮತ್ತೆ ಹೋಗಿ ಕೆಳಗಡೆ ತರುವಷ್ಟು ಟೈಮ್ ಇಲ್ಲ, ಹಂಗಾಗಿ ಇರೋದ್ರಲ್ಲಿ ಎರಡು ಪಾಟ್ಗೆ ಹಾಕ್ಬಿಟ್ಟು ಆಮೇಲೆ ನಾಳೆ ಮಿಕ್ಕಿದ್ದನ್ನು ಹಾಕೋಣ ಅಂತ ಅಂದ್ಕೊಂಡು ಇವಾಗ ನೆಡಬೇಕಿನ್ನು ಅದನ್ನು. ಅದಕ್ಕಿಂತ ಮುಂಚೆ ನೋಡಿ ಮಾರ್ನಿಂಗ್ ಗ್ಲೋರಿಲಿ ನಾನು ಹಗ್ಗ ಕಟ್ಕೊಡೋಕೆ ಹೇಳಿದ್ದೆ, ಸ್ವಲ್ಪ ಮೇಲುಗಡೆಗೆ ಅಲ್ವಾ, ನನಗೆ ಭಯ ಆಗತ್ತೆ ಇಲ್ಲೆಲ್ಲ ಹತ್ಬಿಟ್ಟು ಮಾಡೋಕ್ಕೆ. ಸೊ ಹಂಗಾಗಿ ನನ್ನ ಹಸ್ಬೆಂಡ್ ಹತ್ರ ಹೇಳಿದರೆ ಅವರೇನೋ ಈಸಿಯಾಗಿ ಮಾಡಿಕೊಟ್ರು.
ಸರಿ ಅಂತ ಇವಾಗ ನೋಡಿ ಪಿಟುನಿಯಾ ನೋಡಿ ಎಷ್ಟು ಚೆನ್ನಾಗಿ ಬೇರು ಕೊಟ್ಟಿದೆ ಅಂತ, ಸಖತ್ತಾಗಿ ಬೇರು ಬಂದಿತ್ತು. ಸೊ ಇವಾಗ ಅದನ್ನು ಕೂಡ ಎರಡು ಹ್ಯಾಂಗಿಂಗ್ ಪ್ಲ್ಯಾಂಟ್ ಹ್ಯಾಂಗಿಂಗ್ ಪಾಟ್ಗೆ ಹಾಕೋಣ ಅಂತ ಸೊ ರೆಡಿ ಮಾಡಿದ್ದೀನಿ. ಸೊ ಮಣ್ಣು ಅಷ್ಟೇ ಇತ್ತು, ನಾನು ಮತ್ತೆ ತರೋದಕ್ಕೆ ಹೋಗಿಲ್ಲ ಪಾಪು ಎದ್ದರೆ ಆಮೇಲೆ ನನಗೆ ಬಟ್ಟೆ ಬೇರೆ ಮಡ್ಚಾಗಿರಲಿಲ್ಲ, ಅದಕ್ಕೋಸ್ಕರ ಇದೆಲ್ಲ ಇಷ್ಟು ಮಾಡಿಬಿಟ್ಟು ಹೋಗ್ಬೋಣ ಮಡ್ಚಾಡೋಕ್ಕೆ ಅಂತ. ಇನ್ನು ಮಿಕ್ಕಿರೋ ಸ್ವಲ್ಪ ಗಿಡಗಳನ್ನು ಕೂಡ ನೆಡಬೇಕು, ಮೇ ಬಿ ನಾಳೆ ನೆಡ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಕಪ್ಪು ಮಣ್ಣು ನನ್ನ ಅಮ್ಮ ಮನೆಯಿಂದ ಬರೋಕೆ ತಂದಿದ್ದೆ ಅಲ್ವಾ, ಗೊಬ್ಬರದ ಮಣ್ಣು, ಅದು ಬೇರೆ ನೋಡಿ ಸ್ವಲ್ಪನೇ ಇದೆ, ಖಾಲಿಯಾಗಿ ಹೋಗ್ತಾ ಇದೆ. ಸೊ ಇನ್ನು ಒಂದ್ಸಲಿ ಹೋದಾಗ ತೊಗೊಂಬರ್ಬೇಕು, ಜಾಸ್ತಿನೇ ಸ್ವಲ್ಪ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ that ಈ ಥರ ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ಗೆ ತುಂಬ ಚೆನ್ನಾಗದು ಒಂಥರ ಗೊಬ್ಬರದ ಥರ ಚೆನ್ನಾಗಿರುತ್ತೆ, ಗಿಡ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ಇವಾಗ ಇರೋದಕ್ಕೆ ಹಾಕೋಣ ಅಂತ ಅದನ್ನು ಒಂದು ಸ್ವಲ್ಪ ಮೇಲೆಯಿಂದ ಹಾಕ್ತಾಯಿದ್ದೀನಿ. ಬಟ್ ಪೂರ್ತಿಯಾಗಿ ಅದೇ ಮಣ್ಣಲ್ಲಿ ನೆಟ್ಟರೆ ಈ ಪಿಟೂನಿಯಾ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಈ ಸತಿ ಸ್ವಲ್ಪ ಕಡಿಮೆ ಇರೋದ್ರಿಂದ ಸ್ವಲ್ಪ ಶೇರ್ ಮಾಡಿಬಿಟ್ಟು ಹೆಂಗೋ ಮ್ಯಾನೇಜ್ ಮಾಡಿದೆ ಅದರಲ್ಲಿ ಇರೋದ್ರಲ್ಲೇ. ಗಿಡ ನೆಟ್ಟಿದ್ದಾಯಿತು. ಇನ್ನೊಂದು ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ಕೆಳಗಡೆ ಹೋಗಬೇಕು. ಬಟ್ಟೆ ಮಡ್ಚೋ ಕೆಲಸ ಒಂದು ಮುಗಿಸ್ಕೊಂಡ್ರೆ ಆಮೇಲೆ ಪಾಪು ಇದ್ದ ನಂತರ ಅವಳಿಗೇನಾದರೂ ತಿನ್ನೋಕೆ ಕೊಡೋದು, ಆಮೇಲೆ ಅವಳನ್ನು ಕರ್ಕೊಂಡು ಹೊರಗಡೆ ಹೋಗೋದು ಇದೇನೇ ಆಗುತ್ತೆ. ಸಂಜೆ ಹೊತ್ತು ಈ ಥರ ಹೋಗುತ್ತೆ ನಮ್ಮ ದಿನ. ಫ್ರೆಂಡ್ಸ್, ಇದಾಗಿತ್ತು ನೋಡಿ ಇವತ್ತಿನ ವ್ಲಾಗು. 2 ದಿನ ಸಂಜೆ ವ್ಲಾಗ್ ಅಂತಲೇ ಹೇಳ್ಬೋದು. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವೀಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.